ಒಂದು ಸಾಂಗ್ ನೆನಪಾಗ್ತಾ ಇದೆ.
ಯಾವ್ದಪ್ಪ?
ಹಸಿರು ಗಾಜಿನ ಬಳೆಗಳೇ, ಸ್ತ್ರೀ ಕುಲದ ಶುಭ ಕಳೆ.
ಸ್ತ್ರೀ ಕುಲದ ಶುಭ ಸ್ವರಗಳೇ, ಕೈಗಳಿಗೆ ಶೃಂಗಾರವೋ ನೀ ಕಲ್ಲೆಂದರೆ ಸಂಗೀತವೋ ನಿಲ್ಲದ ನಿಮ್ಮದಮ್ಮ
ಮುಂದೆ ಲಿರಿಕ್ಸ್ ಗೊತ್ತಿಲ್ಲ. ಹಾಡು ನಿಮ್ಮದಮ್ಮ ಹಸಿರು ಗಾಜಿನ ಬಳೆಗಳೇ.
ಬಳೆ. ಸೊ ಸುಧಾರಾಣಿ ಅವರು ವೇರ್ ಮಾಡಿದಂತಹ ಸ್ಯಾರಿ ಅಲ್ವಾ?
ಎಕ್ಸಾಕ್ಟ್ಲಿ. ಏನಾದ್ರು ಸುಧಾರಾಣಿ ಅವ್ರು ನೋಡ್ತಾ ಇದ್ರೆ, ಅಕಸ್ಮಾತ್ ಏನಾದ್ರು ಈ ವಿಡಿಯೋ ನೋಡಿದ್ರೆ ಇಬ್ರಿಗೂ ಹಿಡ್ಕೊಂಬಂದು ಹೊಡಿತಾರೆ. ಯಾಕೆ ಹೇಳಿ?
ಯಾಕೆ ಹಾಡ್ ಹೇಳ್ತಾ ಇದ್ದೀರಾ?
ಲಿರಿಕ್ಸೇ ಗೊತ್ತಿಲ್ಲ. ಅರ್ಧ ಹಾಡಿದ್ವಿ, ಅರ್ಧ ಬಿಟ್ವಿ. ಹಂಗಾಗಿ
ಸೊ ಇದು ಅವ್ರ ಸೀರೆ ಅಲ್ಲ, ಅವ್ರ ಕಾಂಬಿನೇಷನ್ ಅಲ್ಲಿ ಉಟ್ಟಂತಹ ಸೀರೆ ಅಂತ ಹೇಳ್ಬೋದು.
ಸೀರೆ. Yes, ಬ್ಯೂಟಿಫುಲ್.
ತುಂಬಾ ಚೆನ್ನಾಗಿದೆ. ಶಿವರಾಜ್ ಕುಮಾರ್ ಜೊತೆ ಒಂದು ಸುಧಾರಾಣಿ ಅವರು dance ಮಾಡ್ಬೇಕಾದ್ರೆ ಈ ಕಾಂಬಿನೇಷನ್ ಅಲ್ಲಿ ಸ್ಯಾರಿ ಹಾಕಿದ್ರು, ಪ್ಯೂರ್ ರೇಷ್ಮೆ ಸೀರೆ.
Yeah, exactly.
ಅದಂತೂ ಮರೆಯಕ್ಕಾಗೋದಿಲ್ಲ. ಒಳ್ಳೆ ಡ್ಯಾನ್ಸ್ ಮಾಡಿದಾರೆ ಇಬ್ರು. ಈಗ ಬನ್ನಿ, ಈ ಸ್ಯಾರಿಯನ್ನ ತೋರಿಸ್ತೀನಿ. ಸೊ ಈಗ Already ನಾನು ತೋರಿಸ್ದಂಗೆ ಇದು ಕೂಡ ಸಾಫ್ಟ್ ಜಾರ್ಜೆಟ್ ವಿತ್ ವಿಸ್ಕೋಸ್ ಬರುತ್ತೆ.
Okay. Okay.
So pure viscose ಆದ್ರೆ ಶುರುವಾಗದೆ 3.9 ಮೇಲೆನೆ ಆಯ್ತಾ. ಸೊ ಇದು ಮಿಕ್ಸ್ ಆಗಿರೋದ್ರಿಂದ ಪ್ರೈಸ್ 2200.
Okay.
ತುಂಬಾ ಅಂದ್ರೆ ತುಂಬಾನೇ ಎಲಿಗೆಂಟ್ ಆಗಿ ಚೆನ್ನಾಗಿ ಕಾಣುತ್ತೆ. ಸೊ ಇದರಲ್ಲಿ ಒಂದೊಂದೊಂದೊಂದು ಕಲರ್ ತೋರಿಸ್ತಾ ಹೋಗ್ತೀನಿ.
Yes,
so rare combination ನಾನು ಹಾಕಿರೋದು.
very true.
ಟ್ರೆಡಿಷನಲ್ಲಿ ನೀವು ಹಳೆ ಕಾಲದಲ್ಲಿ ನೋಡೋದಾದ್ರೆ ಈ ತರ ಸ್ಯಾರೀಸ್ ತುಂಬಾ ಜನದ ಹತ್ರ ಇತ್ತು. ಮೈಸೂರಂ ಸ್ಯಾರೀಸ್ ಅಲ್ಲಿ ಈ ತರ ಕಾಂಬಿನೇಷನ್ಸ್ ಇತ್ತು. ಬಟ್ ಇವಾಗ ಯಾರು ಹಾಕಲ್ಲ, ಒಂಥರ ಹೆವಿ ಅನ್ಸತ್ತೆ ಅಂತ. ಬಟ್ ಈಗ ಮತ್ತೆ again it's trend.
Trend is back.
ಹೌದು. So ಒಂದು ಸ್ಯಾರಿಯನ್ನ ನಾನು ಓಪನ್ ಮಾಡಿ ತೋರಿಸ್ತೀನಿ. ಫಸ್ಟ್ ನಾನು ತೋರಿಸಿದ್ದು 2450ದು, ಅದು ಹೆವಿ ಬುಟ್ಟ ಇತ್ತು, ಅಲ್ಲಿ ಹೆವಿ ಸ್ಯಾರಿ ಇತ್ತು. ಹಾಗೆ ಬಾರ್ಡರ್ ಬಂದು ಕಡಿಮೆ ಇತ್ತು. ಇದ್ರಲ್ಲಿ ನೋಡಿ,
Border is little big comparatively.
ಅದಕ್ಕೆ ಕಂಪೇರ್ ಮಾಡಿದ್ರೆ ಬಾರ್ಡರ್ ತುಂಬಾ ಹೆವಿ ಬರುತ್ತೆ. ಸೊ ನೋಡ್ತಿದ್ದೀರಲ್ಲ ಸ್ಯಾರಿ ಹೇಗಿದೆ ಅಂತ. ಲುಕ್ ವೈಸು ಎಲ್ಲವೂ ಕೂಡ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು.
True.
ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಹಾಗೆ ಇದು ನೋಡಿ, ಇದು ಬಂದು ಸೆರ್ಗ್ ಪಾರ್ಟ್, ಅಂದ್ರೆ ಪಲ್ಲು part.
Pallu ಬರುತ್ತೆ. Yes, this is a very traditional saree.
ಹೌದು, ಟ್ರೆಡಿಷನಲ್ ಕಾಂಬಿನೇಷನ್ ಕೂಡ ಅಷ್ಟೇ, ಡಿಫ್ರೆಂಟ್ ಡಿಫ್ರೆಂಟ್ ಕಾಂಬಿನೇಷನ್.
Exactly.
First ನಾವು 2450ದ್ರಲ್ಲಿ ನಾವು ಬುಟ್ಟ ಬ್ಲೌಸ್ ತೋರಿಸಿದ್ವಿ.
Exact.
ಇದ್ರಲ್ಲಿ ಏನಪ್ಪಾ ಅಂದ್ರೆ ಪ್ಲೇನ್ ಬ್ಲೌಸ್ ಬರುತ್ತೆ with heavy border.
Plain ಬ್ಲೌಸಿಗೆ. Okay.
So ಅಷ್ಟೇ ಡಿಫ್ರೆನ್ಸು. ಪ್ರೈಸ್ 2200 ರುಪೀಸ್.
200.
ಇದು ತುಂಬಾ ಚೆನ್ನಾಗಿದೆ. ಸೊ ಕಲರ್ ವೈಸ್ ಒಂದೊಂದೊಂದೊಂದು ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಬರೋಣ.
ಎಸ್.
ಸೊ ಇದು ಬಂದು ಮರೂನ್ ಕಲರ್ಗೆ ಗ್ರೀನ್ ಕಾಂಬಿನೇಷನ್, ತುಂಬಾ ಚೆನ್ನಾಗಿದೆ ಕಾಂಬಿನೇಷನ್.
ರೆಡ್ಡಿಗೆ.
ರೆಡ್ಗೆ ಬ್ಲ್ಯಾಕ್ ಕಾಂಬಿನೇಷನ್.
ಎಸ್,
ಆ ಬಾರ್ಡರ್ ನೋಡಿ ಎಷ್ಟು ಹೈಲೈಟ್ ಆಗಿ ಕಾಣಿಸ್ತಿದೆ ಅಂತ, ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ.
ಎಕ್ಸಾಕ್ಟ್.
ಇಂಗ್ಲಿಷ್ ಗ್ರೀನ್ಗೆ ಮೆಜಂತಾ ಕಾಂಬಿನೇಷನ್, ಬ್ಲೂಗೆ ಗ್ರೀನ್ ಕಾಂಬಿನೇಷನ್.
ಕಲರ್ ಡಿಸ್ಕ್ರೈಬ್ ಮಾಡೋಕ್ಕೆ ಕಷ್ಟ ಆಗುತ್ತೆ.
ಹೌದು, ಯಾಕಂದ್ರೆ ಲೈಟಿಂಗ್ಸ್ಗೆ ವೇರಿಯೇಷನ್ ಆಗಬಹುದು, ಬಟ್ ನಾನು ಅದಕ್ಕೆ ಎಕ್ಸಾಕ್ಟ್ ಕಲರ್ ಅನ್ನ ಹೇಳ್ತಾ ಇದ್ದೀನಿ.
ರೇರೆಸ್ಟ್ ಎಕ್ಸಾಕ್ಟ್.
ಸೊ ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಹತ್ರದಲ್ಲಿ ಹಿಡಿದು ಒಂದು ಫೋಟೋ ಕಳಿಸಿ ಮೇಡಮ್, ದೂರದಿಂದ ಒಂದು ಫೋಟೋ ಕಳಿಸಿ ಅಂತ ಹೇಳಿ.
Yes, true.
ದೂರದಿಂದ ಯಾವ ಕಲರ್ ಬರುತ್ತೆ that is the exact colour ಆಯ್ತಾ. ಸೊ ಇದಂತೂ ಸೂಪರ್ ಆಗಿದೆ.
Okay.
ಅಂಡ್ ಅಗೇನ್ ಬಾಟಲ್ ಗ್ರೀನ್ಗೆ ಡಾರ್ಕ್ ಪಿಂಕ್ ಕಾಂಬಿನೇಷನ್. ಈ ಬಾಯಿ ಬಣ್ಣದ ಪಿಂಕ್ ಅಂತ ಹೇಳ್ತಿದ್ವಿ, ನೆನಪಿದ್ಯಾ? ಆ ಕಾಂಬಿನೇಷನ್ ತಿಂದಿಲ್ವಾ ನೀವು ಬಾಯ್ ಬಣ್ಣ? ಸೊ ಯಾರೆಲ್ಲ ಬಾಯ್ ಬಣ್ಣ ತಿಂದಿದ್ದೀರಾ ಕಾಮೆಂಟ್ ಮಾಡಿ ತಿಳಿಸಿ.
ಬಾಯ್ ಬಣ್ಣ ಅಂದ್ರೆ?
ಬಾಯ್ ಬಣ್ಣ ಅಂತ ಒಂದು ಬರ್ತಿತ್ತು, ಸ್ಟಿಕ್ ಇಷ್ಟುದ್ದ.
ಓ, ಬೊಂಬಾಯಿ ಮಿಠಾಯಿ.
ಬೊಂಬಾಯಿ ಮಿಠಾಯಿ is different.
ಹೌದಾ?
ಇದು ಸ್ಟಿಕ್ ಬರ್ತಿತ್ತು ಇಷ್ಟುದ್ದ.
ಸಿಮನಿ ಇಲ್ವಾ?
ಅದನ್ನ ತಿಂದ್ಬಿಟ್ಟು ಅದನ್ನ ತಿಂದ್ರೆ ಈ ಲಿಪ್ಸ್ ಎಲ್ಲ ಈ ಕಲರ್ ಬರ್ತಿತ್ತು. ಎಕ್ಸಾಕ್ಟ್ ಇದೇ ಕಲರ್, ನಾಲ್ಗೆಲ್ಲ ಅದೇ ಕಲರ್. ಎಲ್ಲರಿಗೂ ಗೊತ್ತಾಗ್ಬಿಡೋದು, ಬಾಯ್ ಬಣ್ಣ ತಿಂದಿದ್ಯಾ ಅಂತ ಕೇಳೋರು. And this one is beautiful yellow.
Yellow.
So mango yellow ಅಂತ ಹೇಳ್ಬೋದು. ಅದಕ್ಕೆ ಮೆಜಂತಾ ಕಾಂಬಿನೇಷನ್.
ಆರೆಂಜ್.
ಆರೆಂಜ್ಗೆ pink combination.
Classic.
Next creamish ಅಂದರೆ ಬೇಜ್ ಐವರಿ ಕಲರ್ಗೆ ಮೆಜಂತಾ ಕಾಂಬಿನೇಷನ್. ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಸ್ನೇಹಿತರೆ. ರೆಡಿ ಸ್ಟಾಕಲ್ಲಿ ಎಲ್ಲವೂ ಕೂಡ ಮೂರು ಮೂರು ಸೆಟ್ ಅವೈಲೇಬಲ್ ಇದೆ ರೈಟ್ ನಾವು. ನಿಮ್ಗೆ ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಸೊ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ಸ್ನೇಹಿತರೆ, ಓನ್ಲಿ ಆನ್ಲೈನ್ ಪೇಮೆಂಟ್ ಆಗಿರುತ್ತೆ. ಸೊ ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಹಾಗೂ ನೆನಪಲ್ಲಿರಲಿ, ಓಪನಿಂಗ್ ಟು ಎಂಡಿಂಗ್ ವಿಡಿಯೋ ಕಂಪಲ್ಸರಿಯಾಗಿ ಬೇಕೇ ಬೇಕಾಗುತ್ತೆ. ಇನ್ ಕೇಸ್ ಡ್ಯಾಮೇಜ್ ಇತ್ತು ಅಂದರೆ ಎಕ್ಸ್ಚೇಂಜ್ ಮಾಡಿ ಕೊಡ್ತೀವಿ. ಪ್ರತಿಯೊಂದು ಸೀರೆನೂ ಕೂಡ ಓಪನ್ ಮಾಡಿ ಚೆಕ್ ಮಾಡಿ ಆ ನಂತರನೇ ಕಳಿಸೋದು. ಸೊ ಫೋಲ್ಡಿಂಗ್, ನಾರ್ಮಲ್ ಫೋಲ್ಡಿಂಗ್ ಇರೋದಿಲ್ಲ. ಸೊ ಅದನ್ನು ನಾನು ಮುಂಚೆನೇ ಹೇಳ್ತೀನಿ, ಓಪನ್ ಮಾಡಿ ಕಂಪ್ಲೀಟ್ ಚೆಕ್ ಮಾಡಿನೇ ಕಳಿಸ್ತೀವಿ. Because damage ಹೋಯಿತು ಅಂದರೆ ಒಂದ್ಸತಿ ಹೋದರೆ ನಿಮಗೂ ಕೂಡ 50 ರೂಪಾಯಿ ಲಾಸು. ಯಾಕಂದರೆ ಆ ಕಡೆಯಿಂದ ಮತ್ತೆ ನೀವು ನನಗೆ ಶಿಪ್ಪಿಂಗ್ ಮಾಡಬೇಕು, ನಾನು ಮತ್ತೆ ಶಿಪ್ಪಿಂಗ್ ಮಾಡಬೇಕು, ನನಗೆ ಎರಡು ಮೂರು ಸತಿ ಶಿಪ್ಪಿಂಗ್ ಚಾರ್ಜ್ ಬೀಳುತ್ತೆ. ಸೊ ಹಾಗಾಗಿ, so anyways, thank you, bye.
Bye.